ಕಾನೂನು ಅರಿವು ನೆರವು ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ, ಬೆಂಗಳೂರು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಉತ್ತರ ಕನ್ನಡ ತಾಲೂಕು ಕಾನೂನು ಸೇವಾ ಸಮಿತಿ, ಮುಂಡಗೋಡದಲ್ಲಿ ಅಭಿಯೋಜನಾ ಇಲಾಖೆ, ಮುಂಡಗೋಡ ವಕೀಲರ ಸಂಘದ ಸಹಯೋಗದೊಂದಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ಪಟ್ಟಣದ ಟೌನ್ ಹಾಲ್ನಲ್ಲಿ ಶುಕ್ರವಾರ ನಡೆಯಿತು. ನ್ಯಾಯಾಧೀಶರಾದ ಅಕ್ಷತಾ ಸಿಆರ್ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಾರ್ವಜನಿಕರು ಸೇರಿದಂತೆ ಪ್ರತಿಯೊಬ್ಬರು ಸಂಚಾರ ನಿಯಮಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಯಾವುದೇ ರೀತಿಯ ಮಾದಕ ವಸ್ತುಗಳ ಸೇವನೆ ಮತ್ತು ಮಾರಾಟ, ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬಾರದು ಎಂದು ತಿಳಿಸಿದರು. ತಹಸೀಲ್ದಾರ್ ಶಂಕರ್ ಗೌಡಿ, ಜ್ಯೋತಿ ಪಾಟೀಲ್ ನಂದಕುಮಾರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಂತೋಷ್ ಎಚ್, ವನಜಶ್ರೀ ನಾಯಕ್, ಜಿಆರ್ ಆಲದಕಟ್ಟಿ, ಸೌಮ್ಯ ಕಲಾಲ್, ಭಾರತಿ ಹನುಮಾಪುರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಬಿಎಸ್ ತೋಟಯ್ಯನವರ್, ಎನ್ ಪ್ಲಸ್ ನ್ಯೂಸ್, ಮುಂಡಗೋಡ.
ಪಾಸ್ ಮತ್ತೆ ಪರ್ಮಿಟ್ ಇಲ್ಲದೆ, ವ್ಯಾಲಿಡ್ ಪಾಸ್ ಅಥವಾ ಪರ್ಮಿಟ್ ಇಲ್ಲದೆ ಸಾಗಾಟ ಮಾಡೋದಾಗ್ಲಿ, ಮಾರಾಟ ಮಾಡೋದಾಗ್ಲಿ, ನಿಮ್ಮ ಲಾಭ ಇಟ್ಕೊಳ್ಳೋದಾಗ್ಲಿ, ಸೊ ಅದು ಅಪರಾಧ. ಸೊ ಆ ಕಾನೂನಿನಡಿಯಲ್ಲಿ ನೀವು ಪ್ರಾಸಿಕ್ಯೂಷನ್ ಅಂದರೆ ಟ್ರಯಲನ್ನು ಕೋರ್ಟ್ ಕೇಸ್ನ ಎದುರಿಸಬೇಕಾಗ್ತದೆ ಈ ಥರ ಏನಾದರೂ ಇಟ್ಕೊಂಡಿದ್ದಾದರೆ. ಅದೇ ರೀತಿ ಡೊಮೆಸ್ಟಿಕ್ ವೈಲೆನ್ಸ್.
ನನ್ನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಮೊದಲನೇದಾಗಿ ಧನ್ಯವಾದವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನಗೆ ನೀಡಿದ ವಿಷಯ ಮಹಿಳಾ ಸಬಲೀಕರಣ, ಬಾಲ್ಯ ವಿವಾಹ ನಿಷೇಧ ಹಾಗೂ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್. ನಾನು ಕೇವಲ ನಾನೊಬ್ಬಳೇ ಮಾತಾಡಿ ಹೋಗ್ಲಿಕ್ಕೆ ಇಲ್ಲಿ ಬಂದಿಲ್ಲ, ನಿಮ್ ಜೊತೆನೂ ಕೂಡ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಆಯ್ತು. ಬಾಲ್ಯ ವಿವಾಹ ನಿಷೇಧ. ಬಾಲ್ಯ ವಿವಾಹ ನಿಷೇಧ ಅಂತಂದ್ರೆ ಏನು ಅಂತ ಹೇಳ್ಬೋದಾ ಪ್ಲೀಸ್ ವಿದ್ಯಾರ್ಥಿಗಳೇ? ಬಾಲ್ಯ ವಿವಾಹ ನಿಷೇಧ ಅಂತಂದ್ರೆ ಏನು? ಯಾರಾದ್ರೂ ಎದ್ದು ನಿಂತು ಹೇಳಿ. ನನ್ನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಮೊದಲನೇದಾಗಿ ಧನ್ಯವಾದವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನಗೆ ನೀಡಿದ ವಿಷಯ ಮಹಿಳಾ ಸಬಲೀಕರಣ, ಬಾಲ್ಯ ವಿವಾಹ ನಿಷೇಧ ಹಾಗೂ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್. ನಾನು ಕೇವಲ ನಾನೊಬ್ಬಳೇ ಮಾತಾಡಿ ಹೋಗ್ಲಿಕ್ಕೆ ಇಲ್ಲಿ ಬಂದಿಲ್ಲ, ನಿಮ್ ಜೊತೆನೂ ಕೂಡ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಆಯ್ತು. ಬಾಲ್ಯ ವಿವಾಹ ನಿಷೇಧ. ಬಾಲ್ಯ ವಿವಾಹ ನಿಷೇಧ ಅಂತಂದ್ರೆ ಏನು ಅಂತ ಹೇಳ್ಬೋದಾ ಪ್ಲೀಸ್ ವಿದ್ಯಾರ್ಥಿಗಳೇ? ಬಾಲ್ಯ ವಿವಾಹ ನಿಷೇಧ ಅಂತಂದ್ರೆ ಏನು? ಯಾರಾದ್ರೂ ಎದ್ದು ನಿಂತು ಹೇಳಿ.